Chinnaswamy ಸ್ಟೇಡಿಯಂನಲ್ಲಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆಯ ವರದಿ ಕೊನೆಯ ಹಂತಕ್ಕೆ ಬಂದು ನಿಂತಿದೆ. ತನಿಖೆಯಲ್ಲಿ ಪ್ರೀ ಪ್ಲ್ಯಾಂಡ್ ಇಲ್ಲದೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವುದೇ ಈ ಕಾಲ್ತುಳಿತಕ್ಕೆ ಕಾರಣ ಅಂತ ಸರ್ಕಾರ ವರದಿ ಕೊಟ್ಟಿದೆ. ಹೈಕೋರ್ಟ್ಗೆ ತನಿಖಾ ವರದಿ ಸಲ್ಲಿಸಿರುವಂತಹ ಸರ್ಕಾರ ಮ್ಯಾಜಿಸ್ಟ್ರಿಯಲ್ ಹಾಗೂ ನ್ಯಾಯಾಂಗ ತನಿಖೆಯ ವರದಿಯನ್ನು ಸಲ್ಲಿಸಿದೆ. ಸರ್ಕಾರ ಸಲ್ಲಿಸಿರುವ ತನಿಖಾ ವರದಿಯಲ್ಲಿ ಕೆಲ ಪ್ರಮುಖ ಅಂಶಗಳನ್ನು ಉಲ್ಲೇಖ ಮಾಡಲಾಗಿದ್ದು, RCB, DNA, KSCA ಲೋಪಗಳನ್ನು ಉಲ್ಲೇಖ ಮಾಡಿದೆ. ಪೊಲೀಸ್ ಬಂದೋಬಸ್ತ್ ಪೂರ್ವ ನಿಯೋಜನೆ ಬಗ್ಗೆ ಒಂದಷ್ಟು ಅಂಶಗಳು ಉಲ್ಲೇಖ ವರದಿ ಸಿದ್ಧಪಡಿಸಿದ್ದಾರೆ. ಪ್ಲಾನಿಂಗ್ನಲ್ಲಿ ಫೇಲಿಯರ್ ಆಗಿದ್ದೇವೆ ಅನ್ನೋದನ್ನು ಸರ್ಕಾರ ಒಪ್ಪಿಕೊಂಡಿದೆ. ಬಂದೋಬಸ್ತ್ ಮಾಡುವಲ್ಲಿ ಇಲಾಖೆ ಫೇಲಿಯರ್ ಆಗಿದೆ. ದೊಡ್ಡ ಸಂಖ್ಯೆಯಲ್ಲಿ ಜನ ಬರ್ತಾರೆ ಅಂತ ಅಂದಾಜು ಮಾಡಿರಲಿಲ್ಲ. ಹೀಗಾಗಿ ಪ್ಲಾನ್ ಮಾಡ್ಕೊಳ್ಳೋದಕ್ಕೆ ಪೊಲೀಸರಿಗೂ ಕೂಡ ಟೈಮ್ ಇರಲಿಲ್ಲ ಅಂತ ಹೇಳಿದ್ದಾರೆ. ಹಾಗಾದರೆ ಯಾರು ಹೊಣೆ?
ಹೌದು,
ಪೊಲೀಸ್ ಇಲಾಖೆ ಅಂದರೆ ಯಾರು?
ಈಗಾಗಲೇ ಒಂದಿಷ್ಟು ಅಮಾನತ್ ಮಾಡೋ ಕೆಲಸಗಳನ್ನು ಮಾಡಿದ್ರು.
ಯಾರು ಅಮಾನತು ಮಾಡಿದ್ದಾರೆ ಕರೆಕ್ಟು.
ಹ್ಮ್
ಅಂದರೆ ಇಲ್ಲಿ ಡಿಸಿಷನ್ ಮೇಕರ್ಸ್ ಯಾರು?
ಹೌದು, ಯಾರದ್ದು ತಪ್ಪು? ನೇರ
ಡಿಸಿಷನ್ ಮೇಕರ್ಸ್ ಯಾರು? ಈಗ KSCA ಅಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಮುಂದೆ ನಡೆದಿರೋದಕ್ಕೆ ಈಗ ನಾವು KSCA RCB ಅಂತಿದ್ದೀವಿ.
ಸರ್ಕಾರನ. ಹ್ಮ್
ಅದೇ ವಿಧಾನಸೌಧದ ಮುಂಭಾಗದಲ್ಲಿ ಜನ ಇರಲಿಲ್ವಾ?
ಇದ್ರು ದೊಡ್ಡ ಸಂಖ್ಯೆಯಲ್ಲಿ.
ಮರಗಳೇರಿರ್ಲಿಲ್ವಾ?
ಓ, ಹೈಕೋರ್ಟ್ ಮುಂದೆನೇ ಆಯ್ತು,
ಹೈಕೋರ್ಟ್ ಮೆಟ್ಟಿಲೇರಿ ಹೈಕೋರ್ಟ್ ಮೇಲೆ ಏರಿರ್ಲಿಲ್ವಾ?
ಮೇಲ್ ಟಾಪಲ್ಲಿದ್ರು.
ಮತ್ತೆ ಅಲ್ಲೇನಾದರೂ ಪಾಪ ಯಾರಾದರೂ ಬಿದ್ದುಬಿಟ್ಟಿದ್ರೆ?
ಅದೇ ಪ್ರಶ್ನೆ.
ಅದೃಷ್ಟವಶಾತ್ ಅಲ್ಲಿ ನಡೆದಿಲ್ಲ ಅನ್ನೋ ಕಾರಣಕ್ಕೆ ಅಲ್ಲಿ ದುರಂತ ನಡೆಯುವಂಥ ಪರಿಸ್ಥಿತಿ ಇರಲಿಲ್ಲ ಅಂತ ಅಲ್ಲ, ಅದನ್ನು ಪರಿಗಣನೆಗೆ ತಗೋಬೇಕು ಇವರು ವರದಿ ಸಿದ್ಧಪಡಿಸಿರೋರು.
ಹ್ಮ್ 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 ಹೌದು ಹೌದೌದು,
ಆಮೇಲೆ ಸನ್ಮಾನ್ಯ ಕೋರ್ಟ್ ಕೂಡ ಇದನ್ನು ಗಂಭೀರವಾಗಿ ಪರಿಗಣಿಸ್ಬೇಕು.
ಪರಿಗಣಿಸಿ. ಹೌದು.
ಇವ್ರು ಕೊಡ್ತಾರೆ, ಸರ್ಕಾರನೇ ಸರ್ಕಾರದ ವಿರುದ್ಧ ವರದಿ ಕೊಟ್ಕೊಳಕ್ಕಾಗತ್ತಾ?
ಹ್ಮ್ ಏ, ಇಲ್ವೇ ಇಲ್ಲ.
ಹಾಂ, ನಾವು ಇಲ್ಲಿ ವಿಧಾನಸೌಧದಲ್ಲಿ ಕಾರ್ಯಕ್ರಮ ಮಾಡಿದ್ವಿ, ಅದಕ್ಕೆ ಪೊಲೀಸರೆಲ್ಲ ಇಲ್ಲಿ ಬಂದೋಬಸ್ತ್ಗಿದ್ರು, ಅಲ್ಲಿ ಕೊಡೋಕ್ಕಾಗಿಲ್ಲ ಅಂತ ಇವ್ರು ಹೇಳ್ಕೊಳಕ್ಕಾಗತ್ತಾ?
ನೋಡೋಣ ತನಿಖೆಯಲ್ಲಿ ಇನ್ನೇನು. ಹ್ಮ್ ಏ, ಹೆಂಗೆ ಹೇಳ್ತಾರೆ?
ಹಂಗೆ.
ಹೌದು.
ಓಕೆ,